ಆ್ಯಕ್ಚುಲಾಗಿ ಅವರು ಜೂನಿಯರ್ ಅಲ್ಲ, ಅವರು ಸೂಪರ್ ಸೀನಿಯರ್ ಅವರು. ನಿಜ, ನಾನು ಪ್ರಾಮಿಸ್ ಆಗಿ ರೀಸೆಂಟ್ ಡೇಸ್ಲಿ ನಾನು ಮಾಧುರಿ ದೀಕ್ಷಿತ್ ಅವ್ರ ದೊಡ್ಡ ಫ್ಯಾನ್. ಅವರು ಅವ್ರ ಡ್ಯಾನ್ಸ್ ಇರ್ಬೋದು, ಶ್ರೀದೇವಿ ಅವ್ರದ್ದು, ಅವ್ರಿಬ್ಬರದ್ದು ತುಂಬ ದೊಡ್ಡ ಫ್ಯಾನ್. ಅದಾದಮೇಲೆ ರಿಯಲ್ ಆಗಿ ಒಂದು ಫ್ಯಾಂಟಾಸ್ಟಿಕ್ ಡ್ಯಾನ್ಸ್ ನೋಡಿದ್ದು ಶ್ರೀಲೀಲಾ ಅವ್ರನ್ನ. ನನಗೆ ಅವಾಗ ಅವಾಗ ನೋಡ್ತಾ ಇರ್ತೀನಿ ಅವ್ರ ಸಾಂಗ್ಸ್ನ, because I just watch her dance, the way she dances. ಆಮೇಲೆ ಎಂಜಾಯ್ ಮಾಡ್ತಾರೆ ಡ್ಯಾನ್ಸ್ನ. ಆ್ಯಂಡ್ ನೋಡೋಕ್ಕೆ ಒಂದು ಮಜಾ ಇರುತ್ತೆ. ಅವ್ರ ಎಕ್ಸ್ಪ್ರೆಷನ್ಸ್ ಇರ್ಬೋದು, ಮೂಮೆಂಟ್ಸ್ ಇರ್ಬೋದು, ಗ್ರೇಸ್ ಇರ್ಬೋದು. I think you are fantastic. At the same time ಕಿರೀಟಿನೂ ಅಷ್ಟೇ. That boy is amazing actually. Not now, ನಾ ಅವಾಗ ನೋಡಿದ್ದು ಒಂದು ವೆಡ್ಡಿಂಗ್ ಕಾರ್ಡ್, ಅವ್ರ ಸಿಸ್ಟರ್ ವೆಡ್ಡಿಂಗ್ ಕಾರ್ಡ್ ಒಂದು ಡ್ಯಾನ್ಸ್, ಸ್ಮಾಲ್ ಡ್ಯಾನ್ಸ್ ಮಾಡಿದ್ದ. ಅವತ್ತಿನ I thought another promising dancer is coming ಅಂತ ಅನ್ಸುತ್ತೆ ಕಿರೀಟಿನ. I think is really fantastic. And ಆ ಟ್ರೈಲರು, ಆ ಟೀಸರ್ಸು, ಆಮೇಲೆ ಆ ಡ್ಯಾನ್ಸ್ ಮೂಮೆಂಟ್ಸ್ ನೋಡ್ಬೇಕಾದ್ರೆ really I think is very promising. I feel that ನಾನು ಅಪ್ಪುನೇ ನೋಡ್ದಂಗೆ ಆಗುತ್ತೆ ಅವ್ರು ಡ್ಯಾನ್ಸ್ ಮಾಡ್ಬೇಕಾದ್ರೆ. ಸೊ ನಿಜವಾಗ್ಲೂ I can feel that dance on him. So super. ನಾವು ಜೂನಿಯರ್ ಅಂತ ಕರೆಯೋಕ್ಕಾಗಲ್ಲ ಇಬ್ಬರು, ಅವ್ರು ಸೂಪರ್ ಸೀನಿಯರ್ ಆಗಿದ್ದಾರೆ ಅವರೆಲ್ಲರೂ. I think it's so beautiful to watch them like that. ಆಮೇಲೆ ಅದಕ್ಕಿಂತ ಹೆಚ್ಚು ಜೆನಿಲಿ ಅವರು ಇದ್ದಾರೆ. ನಾವು ಅವ್ರ ಬಗ್ಗೆ ಹೇಳಬೇಕು 100%. She is so fantastic. ಅವ್ರ ಡ್ಯಾನ್ಸ್ ಮಾತ್ರ ಅಂತಲ್ಲ, ಏನು ಆ್ಯಕ್ಟಿಂಗ್ ಇರ್ಬೋದು, ಆಮೇಲೆ basically a good human being I watch. ನಾನು ಅವ್ರ ಜೊತೆಲಿ ಒಂದು ಸತ್ಯ ಇಲ್ಲ ಒಂದು ಸಿನಿಮಾ ಮಾಡಿದೆ. I think she is fantastic. ಅವ್ರ ಎನರ್ಜಿ ಲೆವೆಲ್ ಬಗ್ಗೆ ಮಾತಾಡೋಂಗಿಲ್ಲ. ಈವನ್ she is very ಯಾವಾಗಲೂ ಎನರ್ಜೆಟಿಕ್ ಆಗಿರ್ತಾರೆ ಸೆಟ್ಸ್ಲಿ, ತುಂಬ ಚೆನ್ನಾಗಿ ಬಿಹೇವ್ ಮಾಡ್ತಾರೆ. ನಾನ್ ರವಿ ಸರ್ ಬಗ್ಗೆ ಹೇಳೋದು ಬೇಕಾಗಿಲ್ಲ, ಯಾಕೆ ನಾವೆಲ್ಲ ಜೊತೇಲಿ ಬಂದವರು. ರವಿ ನಾವಿಬ್ಬರು I think ನಮ್ಮ ಜೀವ ಇಬ್ಬರದ್ದು ಒಂದೇನೆ. ಆಲ್ವೇಸ್ we all ಇದುವರೆಗೆ ಇಂಡಸ್ಟ್ರಿಲಿ ನಾವಿಬ್ಬರು ಜೊತೇಲಿ ಬಂದು, ಜೊತೆ ನನಗಿಂತ ಸೀನಿಯರ್ ಆ್ಯಕ್ಚುಲಿಗೆ ರವಿಚಂದ್ರನ್, ಜೊತೇಲಿ ಬಂದು ಇಷ್ಟು ವರ್ಷ ಜೊತೆಲೇ ಇದ್ದೀವಿ. ಒಂದು ಕಡೆ ಒಂದು ಸತಿನೂ ನನಗೂ ಅವ್ರಿಗೂ ಮನಸ್ತಾಪ ಬಂದಿದ್ದೇ ಇಲ್ಲ. We are always friendly. ಅವತ್ತು ಅದೇ ಫ್ರೆಂಡ್ಶಿಪ್ಪು, ಇವತ್ತು ಇದೇ ಫ್ರೆಂಡ್ಶಿಪ್ಪು. ನಾವಿಬ್ಬರು, ನಾನು ಇಂಡಸ್ಟ್ರಿ ಬರೋಕ್ಕೂ ಮುಂಚೆಯಿಂದ ಫ್ರೆಂಡ್ ನನಗೆ. ಇಬ್ಬರು ಇಷ್ಟಿಷ್ಟು ಇದ್ದು ಅಷ್ಟೇ ನಾವು. <laughs> ಸೊ ಅವಾಗಿಂದ ಫ್ರೆಂಡ್ಸು. ಸೊ ಆ ಫ್ರೆಂಡ್ಶಿಪ್ ಇನ್ನೂ ಸ್ಟ್ರಾಂಗ್ ಆಗಿದೆ, ಇನ್ನೂ ಸ್ಟ್ರಾಂಗ್ ಆಗಿರುತ್ತೆ. And director I think amazing is actually. ನನಗೊಂದು ಕತೆ ಹೇಳಿದರು, ಮೋಸ ಮಾಡಿಬಿಟ್ರು ಅಷ್ಟೇ. ಸೊ ಒಂದಿದೆ, ಒಂದು ಸಾಲ ಇದೆ ಅವ್ರ ಹತ್ರ. So I think it's very good and very amazing director. ನಿಜವಲ್ವೇ ಒಳ್ಳೆ ಟ್ಯಾಲೆಂಟ್ ಇದೆ. ಆ್ಯಂಡ್ ದೇವಿ ಶ್ರೀ ಪ್ರಸಾದ್ ಬಗ್ಗೆ ಮಾತಾಡೋಂಗೆ ಇಲ್ಲ. I think ಒಂದು ಅನದರ್ ಸೂಪರ್ ಸ್ಟಾರ್ ಅಂತ ಹೇಳ್ಬೋದು. I think ಇಷ್ಟೊಂದು ಇರ್ಬೇಕಾದ್ರೆ ಈ ಸಿನಿಮಾ ಜೂನಿಯರ್ ನಾನು ಇವರು ಜನಾರ್ದನ್ ರೆಡ್ಡಿ ಅವ್ರು ಹೇಳಿದ್ರು ಸರ್ ನೀವು ಬರಬೇಕು ಅಂತ. 100% ನಾನು ಹೇಳಿದೆ, ನೀವು ಕರೆಯೋದೇ ಬೇಕಾಗಿಲ್ಲ ಸರ್, ಯಾಕಂದರೆ it's just like my family, I'll come and I want to just bless him. And ನನಗೆ ಭಾಳ ಪ್ರೀತಿ ಹುಡುಗನ ಕಂಡ್ರೆ ತುಂಬ ಪ್ರೀತಿ. ಆ್ಯಂಡ್ ಇವಾಗ ಶ್ರೀಲೀಲಾನೂ ಇದ್ದಾರೆ. <laughs> ನಿಜವಾಗ್ಲೂ ಅವರು ಅದು ವೆನೆವರ್ she dancing, ನಾನು ಅವ್ರ ಫ್ಯಾನ್ ಅಂದ್ರೂ ಅದು ತಪ್ಪಾಗಲ್ಲ. ಅದು ಸುಮ್ಮನೆ ಓವರ್ ಆಗಿ ಹೇಳ್ತೀನಿಲ್ಲ. 100% she dances very well, very good talent and she grow more bigger ಅಂತ ಹೇಳ್ಬಿಟ್ಟು I bless you, all the best, all the best for Kireeti.